ಸರ್, ಇವತ್ತು ಕಾಮಗಾರಿಗಳ ಜೊತೆಗೆ ಜಿ ಎಸ್ ಟಿ ಸಂಭ್ರಮಾಚರಣೆ ಮಾಡಿದ್ವಿ ಸರ್. ಈ ಸಂದರ್ಭದಲ್ಲಿ ಒಂದು ಮನದಾಳದ ಮಾತು ಸರ್.
ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಕೂಡ ಬೆಲೆ ಏರಿಕೆಯನ್ನು ಮಾಡುವಂಥ ಒಂದು ದೊಡ್ಡ ಕೆಲಸವನ್ನು ಮಾಡವ್ರೆ ಅವರು. ಭಾಳ ದೊಡ್ಡ ಸಾಧನೆ ಅಂದರೆ ಅದೇ, ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಇಂಥ ಸಂಕಷ್ಟ ಕಾಲದಲ್ಲಿ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಹಲವು ದಿನಗಳ ಹಿಂದೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಇವತ್ತು ನವರಾತ್ರಿ ಪ್ರಾರಂಭ ದಿನ. ಇವತ್ತು ನರೇಂದ್ರ ಮೋದಿಯವರು ನಾವು ಊಹಿಸೋದಕ್ಕಿಂತಲೂ ಕೂಡ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ರವರು ಮತ್ತು ಇಡೀ ಕೇಂದ್ರದ ಸಚಿವ ಸಂಪುಟಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಏನು ಜಿ ಎಸ್ ಟಿ ಭಾಳ ಜಾಸ್ತಿ ಇತ್ತು, ಇವತ್ತು ಹದಿನೆಂಟು ಪರ್ಸೆಂಟು, ಐದು ಪರ್ಸೆಂಟು, ಸೊನ್ನೆ ಪರ್ಸೆಂಟ್ಗೆ ಇಳಿಸಿರ್ತಕ್ಕಂಥದ್ದು. ಇದರಿಂದ ಅಗತ್ಯ ವಸ್ತುಗಳ ಬೆಲೆ ಗಣನೀಯವಾಗಿ ಕಡಿಮೆ ಆಗಿದ್ದು ಮಧ್ಯಮ ವರ್ಗದವರಿಗೆ ಮತ್ತು ಬಡ ಜನಗಳಿಗೆ ಭಾಳಷ್ಟು ಅನುಕೂಲ ಆಗಿರೋದ್ರಿಂದ ನಾವು ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಮತ್ತು ನಾಗರಿಕ ಬಂಧುಗಳು ನರೇಂದ್ರ ಮೋದಿಜಿಯವರಿಗೆ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರಿಗೆ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ.